ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ನೀಲಕಂಠ, ಪಾರಂಪರಿಕ ನಾಟಿ ವೈದ್ಯ, ರಾಮನಗರ ಟೌನ್. Arogya Bhagya ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿವರೆಗೆ ಈ Arogya Bhagya ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡಿ, ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಬರ್ತದೆ. ಸ್ನೇಹಿತರೆ, ಇವತ್ತು ಬಹಳ ಮುಖ್ಯವಾಗಿ ಈ ಋತುಮಾನಕ್ಕೆ ತಕ್ಕಂಗೆ ಮಳೆಗಾಲದಿಂದ ಚಳಿಗಾಲಕ್ಕೆ ಹೋಗಬೇಕಾಗಿ ಇಂಥ ಸಮಯದಲ್ಲಿ ನಮಗೆ ಈ ಕಫದ ಕಾಯಿಲೆಗಳು ಜಾಸ್ತಿ ಬರ್ತವೆ. ಕೆಮ್ಮು ಬರುವಂಥದ್ದು, ಎದೆಯಲ್ಲಿ ಕಫ ಕಟ್ಕೊಳ್ಳುವಂಥದ್ದು, ಶೀತ ಆಗುವಂಥದ್ದು, ಸೊ ಈ ಥರದ್ದು ತಲೆನೋವು ಬರ್ತಕ್ಕಂಥ ಕಾಯಿಲೆಗಳು ಈ ಒಂದು ಋತುಗಳು ಮಳೆಗಾಲದಿಂದ ಚಳಿಗಾಲಕ್ಕೆ ಹೋಗುವ ಸಮಯದಲ್ಲಿ ಕಾಣಿಸ್ಕೊಳ್ತವೆ. ಬಹಳ ಮುಖ್ಯವಾಗಿ ಈ ಕಫದ ಕಾಯಿಲೆ ಕಾಣಿಸ್ಕೊಳ್ಳೋಕ್ಕೆ ಕಾರಣಗಳು ಮತ್ತು ಅದರ ಲಕ್ಷಣಗಳು ಮತ್ತು ಅದಕ್ಕೆ ಮನೆ ಮದ್ದನ್ನು ನಾವು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಕಫದ ಕಾಯಿಲೆಯ ಮುಖ್ಯ ಕಾರಣ ಏನಂತಂದರೆ ನಮಗೆ ಅತಿಯಾದ ತಂಪಿನ ಪದಾರ್ಥಗಳನ್ನು ತಿನ್ನುವಂಥದ್ದು. ಉದಾಹರಣೆಗೆ ನಿಮ್ಗೆ ಹೇಳಬೇಕು ಅಂತಂದರೆ ಐಸ್ ಕ್ರೀಮು, ಮತ್ತು ಈ ಚಳಿಗಾಲದಲ್ಲಿ ಜಾಸ್ತಿ ಮೊಸರು ತಿನ್ನುವಂಥದ್ದು, ಮತ್ತು ತಲೆ ನೆನೆಸಿಕೊಳ್ಳುವಂಥದ್ದು ಇಬ್ಬನಿ ಬಿದ್ದಾಗ, ಸೊ ಮತ್ತು ನೆಗಡಿ ಆದಾಗ ನಾವು ಏನು ಮಾಡ್ತೀವಿ ಅಂತಂದರೆ ಆ ನೆಗಡಿನ ಇಮಿಡಿಯೇಟಾಗಿ ಸ್ಟಾಪ್ ಮಾಡ್ಕೊತೀವಿ. ಸೊ ಆ ಥರ ಮಾಡ್ಕೋಬಾರ್ದು. ಸೊ ನಾವು ನೆಗಡಿಯನ್ನು ಅದನ್ನ ಸ್ವಲ್ಪ ಸಮಯದವರೆಗೆ ಬಿಟ್ಟು ಆ ಸಿಂಬಳವನ್ನು ಜಾಸ್ತಿ ನಾವು ಆಚೆ ಹಾಕಬೇಕು. ಸೊ ಶರೀರದಲ್ಲಿ ಅದನ್ನು ಹೊರಗೆ ಹಾಕುವಂಥ ವ್ಯವಸ್ಥೆ ಇದೆ. ಸೊ ಅದನ್ನು ನಾವು ಬಲವಂತವಾಗಿ ತಡೆಗಟ್ಟಿದಾಗ ಏನಾಗ್ತದೆ, ಎದೆಯಲ್ಲಿ ಕಫ ಕಟ್ಕೊಳ್ತದೆ. ಸೊ ಅದೇ ರೀತಿ ನಿಮಗೆ ಈ ತಂಬಾಕು, ಸಿಗರೇಟು ಈ ಥರದ್ದು ನಾವು ಸೇದ್ದಾಗಲೂ ಕೂಡ ನಮಗೆ ಎದೆಯಲ್ಲಿ ಕಫ ಕಟ್ಟಿ ಈ ಶ್ವಾಸಕೋಶದಲ್ಲಿ ಸಮಸ್ಯೆ ಉತ್ಪತ್ತಿ ಆಗ್ತದೆ. ಸ್ನೇಹಿತರೆ, ಇದರಿಂದ ಏನು ನಮಗೆ ಲಕ್ಷಣಗಳು ಕಾಣ್ತವೆ ಅಂತಂದರೆ ಬಹಳ ಮುಖ್ಯವಾಗಿ ಉಸಿರಾಟದಲ್ಲಿ ನಮ್ಗೆ ಏನಾಗ್ತದೆ, ತುಂಬ ತೊಂದರೆ ಆಗ್ತದೆ. ಒಂದು 4-5 ಮೆಟ್ಲನ್ನು ನಾವು ಏನಾದ್ರು ಮೇಲೆ ಕೆಳಗೆ ಹತ್ತಿದ್ರೆ ಏನಾಗ್ತದೆ, ಉಸಿರು ಏದುಸಿರು ಬಿಡೋದಂತ ಹೇಳ್ತೀವಿ ನಾವು. ಸೊ ಆ ರೀತಿ ಆಗ್ತದೆ. ಜೊತೆಗೆ ನಮಗೆ ಪದೇ ಪದೇ ಕೆಮ್ಮು ಬರ್ತಾ ಇರ್ತದೆ, ಮತ್ತು ಗಂಟ್ಲಲ್ಲಿ ನಿಮಗೆ ಗುರ ಗುರ ಅಂತ ಶಬ್ದ ಬರ್ತಾ ಇರ್ತದೆ. ಜೊತೆಗೆ ನಿಮಗೆ ಕೆಮ್ಮು, ಉಬ್ಸ ಈ ಥರದ್ದೆಲ್ಲ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತಹ ಸುಮಾರು ತೊಂದರೆಗಳು ನಾವು ಅನುಭವಿಸ್ತೇವೆ ಕಫ ನಮ್ಮ ಶ್ವಾಸಕೋಶದಲ್ಲಿ ಸಂಗ್ರಹ ಆದಾಗ. ಸೊ ಸ್ನೇಹಿತರೆ, ಇದಕ್ಕೆ ನಾವು ಬಹಳ ಒಂದು ಉತ್ತಮವಾದಂತಹ ಮನೆಮದ್ದನ್ನು ತಿಳ್ಕೊಳ್ಳೋಣ ಬನ್ನಿ. ಸೊ ಇದಕ್ಕೆ ಬಹಳ ಮುಖ್ಯವಾದಂತಹ ಮನೆಮದ್ದು ಹಿಪ್ಲಿ ಅಂತ ಬರುತ್ತೆ. ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥ ಒಂದು ಪದಾರ್ಥ ಇದು ಹಳೆ ಕಾಲದಲ್ಲಿ. ಸೊ ಈಗ ಸ್ವಲ್ಪ ಅದು ಇಲ್ಲ, ಅದನ್ನು ನೀವು ಗಂದಿಗೆ ಅಂಗಡಿಗಳಲ್ಲಿ ಸಿಗಲಿದ್ರೆ ಸಿಗ್ತದೆ. ಹಿಪ್ಲಿ ಒಂದು 5 ಗ್ರಾಮಿಂದ 10 ಗ್ರಾಮ್ ಅಂತ ಅಂದ್ಕೊಳ್ಳಿ. ಸೊ 10 ಗ್ರಾಮ್ ಹಿಪ್ಲಿ, ಒಂದು 10 ಗ್ರಾಮು ಒಣಶುಂಠಿ, ಒಂದು 10 ಗ್ರಾಮು ಕಾಳುಮೆಣಸು, ಒಂದು 5 ಗ್ರಾಮು ಅರಿಶಿಣ, ಒಂದು 5ರಿಂದ 6 ಕಪ್ಪು ತುಳಸಿ ಎಲೆ. ಈ 5 ಪದಾರ್ಥವನ್ನು ನಾವು ಆ ಒಣಗಿರೋ ಪದಾರ್ಥವನ್ನು ಮಿಶ್ರಣ ಮಾಡಿಕೊಂಡು ಈ ಕಪ್ಪು ತುಳಸಿ ಎಲೆನ ನಾವೊಂದು ಹಾಕೊಂಡು ಒಂದು 200 ml ನೀರಿಗೆ ಒಂದು ಅರ್ಧ ಚಮಚದಷ್ಟು ಹಾಕಿ ತುಂಬ ಕುದಿಸ್ಬೇಕು. ಅದನ್ನ ಚೆನ್ನಾಗಿ ಸಣ್ಣ ಉರಿಯಲ್ಲಿ ಕುದಿಸಿ ಅದು ಒಂದು 100 ml ಬರೋವರೆಗೆ ಕುದಿಸಿ 50 ml ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ, ಸಂಜೆ 50 ml ಖಾಲಿ ಹೊಟ್ಟೆಯಲ್ಲಿ ಕುಡಿತಾ ಬಂದರೆ ನಮ್ಮ ಎದೆಯಲ್ಲಿ ಕಟ್ಕೊಂಡಿರ್ತಕ್ಕಂತಹ ಕಫ ನಿಧಾನವಾಗಿ ಕರಗ್ತಾ ಬರ್ತದೆ. ಸೊ ಇದನ್ನು ನೀವು ಸುಮಾರು ಒಂದು 15-20 ದಿನದವರೆಗೆ ಮಾಡಬೇಕು. ಸೊ ಆವಾಗ ಅದರ ನಿಮ್ಮದು ಉತ್ತಮ ಫಲಿತಾಂಶ ಕಾಣ್ತದೆ. ಈ ಮನೆಮದ್ದನ್ನು ಮಾಡಿದರೂ ಕೂಡ ನಿಮಗೆ ಸೂಕ್ತವಾದಂತಹ ಪರಿಹಾರ ಸಿಗದಿದ್ದಲ್ಲಿ ನಿಮ್ಮ ಹತ್ತಿರದ ವೈದ್ಯರನ್ನು ಭೇಟಿಯಾಗಿ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳಿ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.